ನಮಸ್ಕಾರ, ನನ್ನ ಹೆಸರು ಕಲ್ವಮಂಜಲಿ ರಾಮುಶಿವಣ್ಣ, ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯುವ ಘಟಕ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಏನು ಮಾನ್ಯ ಕೋಲಾರ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರಾದಂಥ ಆರ್ ವರ್ತೂರ್ ಪ್ರಕಾಶ್ ಅಣ್ಣನವರು ನಿನ್ನೆ ಒಂದು ಬೆಂಗಳೂರಿನ ಸಭೆಯಲ್ಲಿ ದೇವೇಗೌಡರ ಬಗ್ಗೆ ಪದ ಬಳಕೆ ಮಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಮತ್ತು ದೇವೇಗೌಡರನ್ನ ಹೋಲಿಕೆ ಮಾಡಿ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಹಿಂಡುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನು ಖಂಡಿಸಿ ಈ ಕೂಡಲೇ ದೇವೇಗೌಡರನ್ನ ಕ್ಷಮೆ ಯಾಚಿಸಬೇಕು ಹಾಗೂ ಸಿದ್ದರಾಮಯ್ಯನವ್ರನ್ನೂ ಕೂಡ ಕ್ಷಮೆ ಯಾಚಿಸಬೇಕು. ಯಾಕೆಂದರೆ ಈ ಸಿದ್ದರಾಮಯ್ಯ ಮತ್ತು ದೇವೇಗೌಡರು ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿಗಳಲ್ಲ, ಅವರು ಮಹಾನ್ ನಾಯಕರು. ಒಬ್ಬರು ಮಾಜಿ ಪ್ರಧಾನಮಂತ್ರಿಗಳಾದರೆ ನಮ್ಮ ಕರ್ನಾಟಕದ ಹೆಮ್ಮೆ ಹೇಳ್ಕೊಳೋದಕ್ಕೆ. ಎರಡನೇದು, ನಮ್ಮ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿ ಆಗಿದ್ದಾರೆ. ಒಬ್ಬ ಶೋಷಿತ ಸಮುದಾಯಗಳ ಪರವಾಗಿ, ಎಲ್ಲ ಜಾತಿ ಧರ್ಮದ ಪ ಪರವಾಗಿ, ಎಲ್ಲ ಜಾತಿಗಳ ಪರವಾಗಿ ಏನೋ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ಕೊಡ್ತಾ ಇರ್ತಕ್ಕಂಥ ಯೋಜನೆಗಳನ್ನು ಜಾರಿ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಒಂದು ಕಡೆ, ಒಂದು ಕಡೆ ರೈತ ನಾಯಕರು ಸಿದ್ದರಾಮಯ್ಯನವರು, ದೇವೇಗೌಡರು ಕೂಡ ರೈತ ನಾಯಕರು. ಇವರು ಇವ್ರ ಬಗ್ಗೆ ಮಾತಾಡಬೇಕು ಅಂದಾಗ ಯಾರೇ ಆಗಲಿ ಪರಿಜ್ಞಾನ ಇದ್ದು ಮಾತಾಡಬೇಕು ಅನ್ನೋದು ನಮ್ಮ ಅನಿಸಿಕೆ. ಏನಪ್ಪ ವಿಚಾರ, ನೂರು ದೇವೇಗೌಡರಿಗೆ ಒಬ್ಬ ಸಿದ್ದರಾಮಯ್ಯ ಸಮ.
ನಾವು ದೇವೇಗೌಡರಿಗಿನ್ನ ಕಮ್ಮಿ ಏನೂ ಇಲ್ಲ. ನೂರ್ ನೂರು ಜನ ನೂರು ಜನ ದೇವೇಗೌಡರು ಹಾಕಿದ್ರೆ ಒಬ್ರು ಸಿದ್ದರಾಮಯ್ಯ, ಅದು ನನಗೆ ಗೊತ್ತು. ಎಲ್ಲ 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 ಥರದಲ್ಲೂ ಕೂಡ, ರಾಜಕೀಯವಾಗಿ ಎಲ್ಲ ಥರದಲ್ಲೂ ಕೂಡ ನೂರು ಜನ ದೇವೇಗೌಡರನ್ನ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ.
ಅಂತ ಹೇಳುವಂಥದ್ದು ಯಾವ ದೃಷ್ಟಿಯಲ್ಲಿ, ಯಾವ ದೃಷ್ಟಿಕೋನದಲ್ಲಿ ಹೇಳುವಂಥದ್ದನ್ನು ಯೋಚನೆ ಮಾಡಬೇಕು. ಎರಡನೇದು, ನೂರು ನಾಗರ ಸಾವಿರ ನಾಗ ನಾಗರ ಹಾವುಗಳಿಗೆ ಒಬ್ಬ ಸಿದ್ದರಾಮಯ್ಯ ಅಂತದನ್ನು ಹೋಲಿಕೆ ಮಾಡೋಂಥದ್ದು.
ಎಷ್ಟು ವಿಶುದ್ಧ ಹಾವು ಅನ್ನೋದು ಗೊತ್ತಿಲ್ಲ ಇನ್ನು. ಒಂದು ಸಾವಿರ ನಾಗರಾವ್ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ, ಒಂದು ಸಾವಿರ ನಾಗರಾವ್ ಹಾಕಿದ್ರೆ ಒಂದು ಸಿದ್ದರಾಮಯ್ಯ.
ಕಾಲ ಕಾಲಕ್ಕೆ ಈ ಊಸರವಳ್ಳಿ ಬಣ್ಣ ತಿರುಗುತ್ತಲ್ಲ, ಹಂಗೆ ಕಾಲ ಕಾಲಕ್ಕೆ ನಾಯಕರುಗಳ ಹೆಸರುಗಳನ್ನ ಬಳಸ್ಕೊಂಡು ಇವರು ಮಾತಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಸಮಾಜದಲ್ಲಿ ಶಾಂತಿ ಮೂಡಿಸ್ಬೇಕಾದಂಥ ಒಬ್ಬ ಜನಪ್ರತಿನಿಧಿ ಈ ಅಶಾಂತಿ ಉಂಟು ಮಾಡಿ ಇವತ್ತು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಹಿಂಡುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಹೇಳಿಕೆಯನ್ನು ನಾವು ವರ್ತೂರ್ ಪ್ರಕಾಶ್ ಏನು ಮಾತಾಡಿದ್ದಾರೆ, ಆ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಕನಕದಾಸರ ಜಯಂತಿ ದಿವಸ ಕೋಲಾರಲ್ಲಿ ನಮಗೆ ಪಕ್ಷ ಮುಖ್ಯ ಅಲ್ಲ, ನಮಗೆ ಜಾತಿ ಮುಖ್ಯ.
ಹೇಳಿ, ನಾನು ನಿನ್ನೆ ಕೂಡ ಕನಕ ಜಯಂತಿಯಲ್ಲಿ ಹೇಳಿದ್ದೆ, ನಮ್ಗೆ ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ.
ಅಂತ ಹೇಳಿದ್ದಾರೆ. ಮಾನ್ಯ ವರ್ತೂರ್ ಪ್ರಕಾಶಣ್ಣ, ಕನಕದಾಸರು ಏನು ಹೇಳಿದ್ದಾರೆ? ಕುಲ ಕುಲ ಎಂದು ಒಡೆದಾಡಿದಿಡಿ ಅಂತ ಹೇಳ್ತಾ ಇದ್ರೆ, ಕುಲ ನೆಲೆಯನ್ನೇನಾದರೂ ಕಂಡೀರಾ ಬಲ್ಲಿರಾ ಅಂತ ಹೇಳಿರ್ತಕ್ಕಂಥದ್ದನ್ನ ಮಹಾನ್ ದಾಸರವರು. ಅವರ ಅನುಕರಣೆ ಏನಾದರೂ ನೀವು ಮಾಡ್ತಾ ಇದ್ದೀರಾ? ಕನಕದಾಸರ ಜಯಂತಿಯಲ್ಲಿ ನಮಗೆ ಜಾತಿನೇ ಮುಖ್ಯ ಜಾತಿನೇ ಮುಖ್ಯ ಅಂತ ಹೇಳ್ತೀರಲ್ಲ, ಇನ್ನು ಯಾವುದು ನೀವು ಸಮಾಜಕ್ಕೆ ಕೊಡುವಂಥ ಕೊಡುಗೆ ನಿಮ್ಮದು? ಇವತ್ತು ನೀವು ಎರಡು ಸಾವಿರದ ಆರರಲ್ಲಿ ಏಳರಲ್ಲಿ ನೀವು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ನೀವು ಪಾದಾರ್ಪಣೆ ಮಾಡಿದ್ರಿ. ಸಿದ್ದರಾಮಯ್ಯನವರ ಅಹಿಂದ ಸಮಾವೇಶ ಮಾಡ್ತೀವಿ ಅಂತೇಳಿ ಬಂದ್ರಿ, ನೀವು ಮಾಡಿದ್ರಿ. ನಿಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆ ಟಿಕೆಟ್ ಕೊಡಲಿಲ್ಲ. ನಂತರ ನೀವು ಪಕ್ಷಾಂತರ ಪಕ್ಷೇತರರಾಗಿ ನಿಂತ್ರಿ ನೀವು. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದ ಜನ, ಎಲ್ಲ ಜಾತಿ ಜನಾಂಗ ಇವತ್ತು ನಿಮ್ಮನ್ನ ಜಾತಿ ಅನ್ನೋದು ಬಿಟ್ಟು ನಿಮ್ಮನ್ನ ಕೈ ಹಿಡಿದಿದ್ದಕ್ಕೆ, ಮತ ಹಾಕಿದ್ದಕ್ಕೆ ನೀವು ಎರಡು ಬಾರಿ ನೀವು ಶಾಸಕರಾದ್ರಿ, ಒಂದು ಬಾರಿ ನೀವು ಜವಳಿ ಖಾತೆ ಸಚಿವರು ಕೂಡ ಆದ್ರಿ. ಮರಿಬಾರ್ದು ನೀವು. ಯಾಕಂದ್ರೆ ನಿಮ್ಮದು ಒಂದು ಜಾತಿ ಜನಾಂಗ ಓಟ್ ಹಾಕಿದ್ದಿದ್ರೆ ನೀವು ಎಮ್ ಎಲ್ ಎ ಗೆಲ್ಲಕ್ಕೂ ಆಗ್ತಾ ಇರಲಿಲ್ಲ, ನೀವು ಸಚಿವರು ಕೂಡ ಆಗಕ್ಕಾಗ್ತಾ ಇರಲಿಲ್ಲ. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದ ಎಲ್ಲ ಜಾತಿ ಜನಾಂಗ ಎಲ್ಲ ಜಾತಿ ಜನಾಂಗ ಕೂಡ ಓಟ್ ಹಾಕಿ ನಿಮ್ಮನ್ನು ಗೆಲ್ಲಿಸಿದ್ದಕ್ಕೆ ನೀವು ಆಗಿರ್ತಕ್ಕಂಥದ್ದು. ಆವತ್ತು ಕೂಡ ಜನ ಜಾತಿನೇ ಮುಖ್ಯ ನಮಗೆ ಅಂತ ಹೋಗಿದ್ದಿದ್ರೆ ಜೆ ಡಿ ಎಸ್ ಅಭ್ಯರ್ಥಿ ನಿಮ್ಮ ಎದುರಾಳಿ ಯಾರಿದ್ರು ಅವ್ರನ್ನ ಗೆಲ್ಸ್ಕೊಂಬೋದಾಗಿತ್ತು ಒಂದು ಸಮುದಾಯ, ಅಥವಾ ಇನ್ನೊಂದು ಸಮುದಾಯ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಸ್ಕೊಂಬೋದಾಗಿತ್ತು, ಅಥವಾ ಇನ್ನೊಂದು ಸಮುದಾಯ ಬಿ ಜೆ ಪಿ ಅಭ್ಯರ್ಥಿಯನ್ನ ಗೆಲ್ಸ್ಕೊಂಬೋದಾಗಿತ್ತು. ಆದರೆ ಯಾವುದು ಕೂಡ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನ ಮಾಡದೆ ಅಭಿವೃದ್ಧಿ ಆಗಬೇಕು, ವರ್ತೂರ್ ಪ್ರಕಾಶ್ ಅಣ್ಣ ಬಂದರೆ ಕೋಲಾರದ ಅಭಿವೃದ್ಧಿ ಆಗ್ತದೆ ಅಂತೇಳಿ ನಿಮ್ಮನ್ನು ಮತ ಹಾಕಿ ಗೆಲ್ಸಿದಂಥದ್ದು. ನೀವು ಕೂಡ ಗೆದ್ದ ನಂತರ ಕೋಲಾರ ಕ್ಷೇತ್ರದಲ್ಲಿ ಓಡಾಟ ಮಾಡಿದ್ರಿ, ಕೆಲಸಗಳು ಮಾಡಿದ್ರಿ. ಅದರ ಪರಿಣಾಮ ಎರಡನೇ ಬಾರಿ ಕೂಡ ನೀವು ಶಾಸಕರಾದ್ರಿ ಇಂಡಿಪೆಂಡೆಂಟ್ ಆಗಿ. ಆದರೆ ಅದಾದ ನಂತರ ಎರಡು ಬಾರಿ ನೀವು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತ್ರಿ. ಯಾಕೆ ನಿಮ್ಗೆ ಓಟ್ ಬರಲಿಲ್ಲ, ಮತ ಬರಲಿಲ್ಲ ಯಾಕೆ ಎರಡು ಬಾರಿ? ನೀವು ಈ ರೀತಿಯ ಮಾತುಗಳನ್ನು, ಈ ರೀತಿಯ ಒಂದು ಹೇಳಿಕೆಗಳನ್ನು ಮುಖಂಡರುಗಳ ಬಗ್ಗೆ ಮಾತಾಡ್ತಾ ಇದ್ದು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಹಿಂಡುವಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ರಿಂದ ನೀವು ಇವತ್ತು ಸೋಲ್ತಾ ಇರ್ತಕ್ಕಂಥದ್ದು. ನೀವು ಈ ಹಿಂದೆ ಹೇಳಿದ್ರಿ ಬೇರೆ ಸಮುದಾಯದ ಮತ ನಮಗೆ ಬೇಡ ಅಂತ, ನಮಗೆ ಆ ಸಮುದಾಯದ ಮತನೇ ಬೇಡ, ನಾವು ಗೆಲ್ತೀವಿ ಅಂತ ಹೇಳಿದ್ರಿ ಹೋದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ.
ಆದರೆ ಆ ಆ ಸಮುದಾಯದ ಮತ ನಿಮಗೆ ಬೇಡ ಅಂತ ಹೇಳಿ ಮತ್ತೆ ಓಲೈಕೆ ರಾಜಕಾರಣ ಮಾಡಿದ್ರಿ. ಅದಾದ ನಂತರ ನೀವು ಈ ನಿನ್ನೆ ದಿನ ದೇವೇಗೌಡರನ್ನ ಮತ್ತು ಯಾರನ್ನ ಮೆಚ್ಚಿಸಕ್ಕೆ ಹೋಗಿದ್ದೀರಿ? ನಾನು ಬಿ ಜೆ ಪಿ ಪಕ್ಷದಲ್ಲಿ ನಾನು ಸಕ್ರಿಯವಾಗಿಲ್ಲ, ನಾನು ಸುಮ್ಮನೆ ಅಲ್ಲಿ ತಾತ್ಕಾಲಿಕವಾಗಿದ್ದೀನಿ.
ಅನ್ನುವಂಥದ್ದು ನನಗೆ, ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯವಾಗಿಲ್ಲ, ಹೆಸರಿಗಿದ್ದೀನಿ ಅಷ್ಟೇನೆ.
ನನಗೆ ಜಾತಿ ಮುಖ್ಯ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಮಗ ಮುಖ್ಯಮಂತ್ರಿ ಆಗಬೇಕು. ದೇವೇಗೌಡರು ಪ್ರಧಾನಮಂತ್ರಿ ಮುಖ್ಯಮಂತ್ರಿಯಾಗಿ ಮಗನ್ನ ಮುಖ್ಯಮಂತ್ರಿ ಮಾಡಿದರು, ಅದೇ ರೀತಿ ನೀವು ಮಾಡಬೇಕು. ನಮಗೆ ಮುಖ್ಯ ಜಾತಿ ಮುಖ್ಯ, ನಾವು ಎಲ್ಲ ನಮ್ಮ ಸಮುದಾಯದ ಮುಖಂಡರು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಿಕೆ ಕೊಡ್ತಿರಲ್ಲ. ಅಹಿಂದ ಸಮುದಾಯದ ನಾಯಕರುಗಳು ಎಷ್ಟು ಜನ ಇದ್ದಾರೆ? ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬೋದು ಆಗಬೇಕು ಅಂತ ನಿಮ್ಮ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ಡಿ ಕೆ ಶಿವಕುಮಾರ್ ಅವರು ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಮತ್ತು ಸಕ್ರಿಯವಾಗಿ ಪ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬರ್ತಾ ಇದ್ದಾರೆ. ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕಂತ ಯಾಕೆ ನಿಮ್ಮ ಬಾಯಲ್ಲಿ ಬರಲಿಲ್ಲ? ಮಹದೇವಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕಂತ ಯಾಕೆ ನಿಮ್ಮ ಬಾಯಲ್ಲಿ ಬರಲಿಲ್ಲ? ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ಯು ಟಿ ಖಾದರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ನಜೀರ್ ಅಹಮದ್ ಅವ್ರು ಆಗಬೇಕು ಅಂತೇಳಿ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ಆಮೇಲೆ ಜಮೀರ್ ಅಹಮದ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ?
ಅನೇಕ ಗಣ್ಯರು.
ಗೋವಿಂದ ಕಾರಜೋಳರು ಅವರು ಕೂಡ ಬಿ ಜೆ ಪಿಯಲ್ಲಿ ಅಹಿಂದ ನಾಯಕರು, ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ? ಆಗಬೇಕಲ್ಲ. ಇವತ್ತು ಎಲ್ಲ ಜಾತಿ ಜನಾಂಗ ಎಲ್ಲ ಸಮುದಾಯಗಳು ಒಗ್ಗಟ್ಟಿಂದ ವೋಟ್ ಮಾಡ್ದಾಗೇನೆ ಒಬ್ಬ ಅಭ್ಯರ್ಥಿ ಗೆಲ್ಲಬೇಕು ಅಂತಂದರೆ ಎಲ್ಲ ಜಾತಿ ಜನಾಂಗದ ಶಾಸಕರುಗಳು ಒಬ್ಬ ಅಭ್ಯ ಒಬ್ಬ ಮುಖಂಡರಿಗೆ ಬೆಂಬಲ ಕೊಟ್ಟಾಗೇನೆ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು ನೀವು ಮರ್ತಿದ್ದೀರಿ ಮಾನ್ಯ ವರ್ತೂರ್ ಪ್ರಕಾಶಣ್ಣ. ದಯವಿಟ್ಟು ಒಕ್ಕಲಿಗ ಸಮುದಾಯದ ಶಾಸಕರುಗಳು ಮುಖ್ಯಮಂತ್ರಿ ಆಗಬೇಕಾದ್ರೆ ಬೆಂಬಲ ಕೊಡಬೇಕು, ಅಹಿಂದ ನಾ ಸಮುದಾಯದ ಶಾಸಕರುಗಳು ಬೆಂಬಲ ಕೊಡಬೇಕು. ಒಗ್ಗಟ್ಟಿನಲ್ಲಿ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಮುಖ್ಯಮಂತ್ರಿ ಮಾಡುವಂಥದ್ದು ಒಂದು ಸಂವಿಧಾನಬದ್ಧ ಪ್ರಕ್ರಿಯೆ. ಇದನ್ನೆಲ್ಲ ತಾವುಗಳು ಮರೆತು ನನಗೆ ಜಾತಿನೇ ಮುಖ್ಯ, ಜಾತಿನೇ ಮುಖ್ಯ, ಜಾತಿನೇ ಮುಖ್ಯ ಅಂತ ಹೇಳ್ತಾ ಇದ್ದೀರಲ್ಲ, ಬೋರ್ಡ್ ಹಾಕ್ಬಿಡ್ರಿ ಹಂಗಾರೆ. ನಮ್ಮ ಸಮುದಾಯ ಬಿಟ್ಟು ನನಗೆ ಯಾವ ಸಮುದಾಯವರು ಓಟ್ ಹಾಕ್ಬೇಡ್ರಿ, ನನಗೆ ಬೇರೆ ಸಮುದಾಯದ ಮತಗಳು ನಮಗೆ ಬೇಡ, ಬೇರೆ ಧರ್ಮದ ಮತಗಳು ನಮಗೆ ಬೇಡ, ನಮ್ಮ ಸಮುದಾಯ ಸಾಕು, ನಾನು ಎಮ್ ಎಲ್ ಎ ಆಗ್ತೀನಿ ಅಂತೇಳಿ ಅನೌನ್ಸ್ ಮಾಡ್ರಿ ನಿಮ್ಗೆ ತಾಕತ್ತಿದ್ರೆ. ಅದು ಬಿಟ್ಟು ದಯವಿಟ್ಟು ಈ ನಮ್ಮ ಕರ್ನಾಟಕದ ಶಾಂತಿ ವಾತಾವರಣನ ದಯವಿಟ್ಟು ಕದಡ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮನ್ನ ಕೈ ಮುಗಿದು ಮನವಿ ಮಾಡ್ಕೊಂತೀರಿ ವರ್ತೂರ್ ಪ್ರಕಾಶಣ್ಣ, ನಿಮ್ಮ ಬಗ್ಗೆ ಅಭಿಮಾನ ಇದೆ.
ನೀವು ಎರಡು ಬಾರಿ ಶಾಸಕರಾಗಿ ಸಚಿವರಾಗಿದ್ದೀರಿ. ಅದನ್ನು ಮನದಲ್ಲಿಟ್ಕೊಂಡು ನೀವು ಮುಂದಿನ ಬಾರಿ ಏನಾದರೂ ಹೇಳಿಕೆಗಳು ಕೊಡುವಂಥ ಸಂದರ್ಭದಲ್ಲಿ ನೀವು ಗೌರವಯುತವಾದಂಥ ಹೇಳಿಕೆಗಳನ್ನು ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ದೇವೇಗೌಡರನ್ನ ನೂರ ದೇವೇಗೌಡರು ಒಬ್ಬ ಸಿದ್ದರಾಮಯ್ಯ ಅಂತ ಹೇಳೋಂಥದ್ದು, ಮತ್ತು ನೂರು ನಾಗರಾವುಗಳಿಗೆ ಸಾವಿರ ನಾಗರಾವುಗಳಿಗೆ ಒಬ್ಬ ಸಿದ್ದರಾಮಯ್ಯ ಅಂತ ಹೋಲಿಕೆ ಮಾಡೋಂಥದ್ದು. ಈ ಹಿಂದೆ ಮ ನಮ್ಮ ಕೋಲಾರದ ಶಾಸಕರಾದಂಥ ಕೊತ್ತೂರು ಮಂಜಣ್ಣನ ಕೂಡ ನೀವು ವಿರುದ್ಧ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ವಿಡಿಯೋ ವಿಡಿಯೋಗಳಿದೆ. ಇವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ. ಎಲ್ಲ ಕೂಡ ನಾನು ಗಮನಿಸ್ತಾ ಇದ್ದಾಗ ರಾಜಕಾರಣನ ರಾಜಕಾರಣದ ರೀತಿ ಮಾಡಿ ನೀವು ರಾಜಕಾರಣ ಮಾಡಿ, ಬೇಡ ಅನ್ನಲ್ಲ. ಆದರೆ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಹಿಂಡುವಂಥದ್ದು, ಧರ್ಮ ಧರ್ಮಗಳ ಮಧ್ಯೆ ವಿಷಬೀಜ ಹಿಂಡುವಂಥದ್ದನ್ನ ದಯವಿಟ್ಟು ಬಿಡಿ ಅಂತೇಳಿ ತಮ್ಮನ್ನು ಕೈ ಮುಗಿದು ಮತ್ತೊಮ್ಮೆ ಮನವಿ ಮಾಡಿಕೊಂಡು, ಇವತ್ತು ದೇವೇ ಮಾನ್ಯ ಕರ್ನಾಟಕದ ಹೆಮ್ಮೆಯ ಪುತ್ರ, ರೈತ ನಾಯಕ ಸನ್ಮಾನ್ಯ ದೇವೇಗೌಡರು ಮಾಜಿ ಪ್ರಧಾನಿ ಮಂತ್ರಿಗಳನ್ನ ನೀವು ಕ್ಷಮೆ ಕೇಳಬೇಕು. ಅದೇ ರೀತಿ ರೈತ ನಾಯಕರು, ಹಾಲಿ ಮುಖ್ಯಮಂತ್ರಿಗಳ, ಎಲ್ಲ ಸಮುದಾಯದ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ನೀವು ಕ್ಷಮೆ ಕೇಳಬೇಕು. ಅದೇ ರೀತಿಯಾಗಿ ಈ ಹಿಂದೆ ಹೇಳಿಕೆ ಕೊಟ್ಟಿದ್ರಿ ನೀವು ಕೊತ್ತೂರು ಮಂಜಣ್ಣವ್ರ ಬಗ್ಗೆ, ಅದಕ್ಕೂ ಕೂಡ ಒಟ್ಟಾರೆಯಾಗಿ ನೀವು ನಾಯಕರನ್ನ ನೀವು ಕ್ಷಮೆ ಕೇಳಬೇಕು. ಕೇಳಿ ನಿಮ್ಮ ತಪ್ಪನ್ನು ನೀವು ತಿದ್ಕೊಂಡು ಮತ್ತೆ ತಪ್ಪು ಆಗದ ರೀತಿ ನೀವು ಸರಿಪಡಿಸ್ಕೊಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ತಮ್ಮನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಕ್ಷಮೆ ಕೇಳಿಲ್ಲ, ನಿಮ್ಮ ಹೇಳಿಕೆಯನ್ನು ನೀವು ಹಾಗೆ ಇಟ್ಕೊಂಡ್ರೆ ಕೋಲಾರ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಅಥವಾ ನೀವು ಕರ್ನಾಟಕ ರಾಜ್ಯದ ಯಾವುದೇ ಕ್ಷೇತ್ರದಲ್ಲಿ ನಿಂತರೂ ಕೂಡ ನಿಮಗೆ ತಕ್ಕ ಉತ್ತರನ ಕರ್ನಾಟಕದ ಜನತೆ, ಮತದಾರರು ಕೊಡ್ತಾರೆ ಅಂತ ಹೇಳೋ ಹೇಳೋ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ನಮಸ್ಕಾರ.